ಹಾಯ್, ನಮಸ್ಕಾರ. ಎಷ್ಟೊಂದು ದಿನ ಆಗೋಗಿತ್ತಲ್ಲ, ತುಂಬ ದಿನ ಆಗಿತ್ತು. ಆ್ಯಕ್ಚುಲಿ ಕರೆಕ್ಟಾಗಿ ವಿಡಿಯೋ ಮಾಡಿ ಈ ನಡುವೆ ತುಂಬ ಸಾರಿ ಒಂದು ವಾರ ಸಾರಿ ಅದಕ್ಕೆ ವಿಡಿಯೋ ಮಾಡ್ತಾ ಇರಲಿಲ್ಲ. ಬಾಯಿ ಓಪನ್ ಮಾಡಿದ ತಕ್ಷಣ ಕೆಮ್ಮು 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 ಕೆಮ್ಮಿ ಕೆಮ್ಮಿ ತಲೆ ಎಲ್ಲ ನೋವು ಬಂದ್ಬಿಟ್ಟಿದೆ. ಈಗ ಒಂದು ಸುಮಾರು ಒಂದು ವಾರದಿಂದ ತುಂಬ, ಇವತ್ತು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸ್ತು. ಮತ್ತು ವಿಡಿಯೋ ಮಾಡಬೇಕಾದ್ರೆ ಅದು ಅಷ್ಟೊಂದು ಸಲ ಕೆಮ್ತಾ ಇದ್ರೆ, ಇಂಟ್ರಪ್ಷನ್ಸ್ ಆಗ್ತಾಯಿದ್ರೆ ನೋಡೋರ್ಗು ಚೆನ್ನಾಗಿ ಅನ್ಸಲ್ಲ. ಹಾಗಾಗಿ ಅವಾಯ್ಡ್ ಮಾಡ್ತಾ ಇದ್ದೆ. ಕ್ವಿಕ್ಕಾಗಿ ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಕ್ವಿಕ್ಕಾಗಿ ಎಲ್ಲ ಸೈನ್ಗಳಿಗೂ ಏನು ಮೆಸೇಜ್ ಇದೆ ಅಂತ ಹೇಳಿ ಹೇಳ್ತೀನಿ. ಓಕೆ, ಒನ್ ಸಿಂಗಲ್ ಮೆಸೇಜ್ ಎಲ್ಲ ಸೈನ್ಗಳಿಗೂ ಒನ್ ಸಿಂಗಲ್ ಮೆಸೇಜ್ ಏನಾದ್ರು ಇದೆ ಅಂತ ಅಂದರೆ ಏನಿದೆ ಅಂತ ಹೇಳಿ ನೋಡೋಣ. ಓಕೆ, ಒಂದು ನಿಮಿಷ. ಸೊ ಇದು ಮೇಷರಾಶಿಯಿಂದ ಮೀನರಾಶಿಯವರೆಗೂ messages ಏನು ಬರುತ್ತೆ ಅಂತ ಹೇಳಿ ನೋಡೋಣ. ಓಕೆ, ಮೊದಲನೇದಾಗಿ ಏರೀಸ್ ಮೇಷರಾಶಿ. ಓಕೆ, ತುಂಬ ಹೆಚ್ಚು ಟೈಮ್ ತಗೊಳ್ಳೋದಿಲ್ಲ. messages ಏನು ಬರ್ತಾ ಇದೆ ಅದನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ಮೊದಲನೇದಾಗಿ ಮೇಷರಾಶಿ ಏರೀಸ್.
ನಿಮ್ಗೆಲ್ಲಾದರೂ ನಿಮ್ಮ ಒಂದು ಅಬಿಲಿಟಿ ಮೇಲೆ, ನಿಮ್ಮ ಒಂದು ಅಬಿಲಿಟಿ, ನಿಮ್ಮ ಒಂದು ಕೇಪಬಿಲಿಟಿ ಮೇಲೆ ಒಂದು ಏನಾದರೂ ನಿಮಗೆ ಡೌಟ್ ಇದ್ದರೆ ಆ ಡೌಟ್ನ ತೆಗೀರಿ. ಒಂದೊಂದ್ಸಲ ನಮ್ಮ ಮೇಲೆ ನಿಮಗೆ ಡೌಟ್ ಬರುತ್ತಲ್ವ, ನನ್ನ ಕೈಲಾಗತ್ತಾ, ನಾನು ಇದು ಮಾಡೋಕ್ಕಾಗತ್ತಾ, ನನಗದು ಸಿಗತ್ತಾ, ನಾನು ಅಷ್ಟು ದೊಡ್ಡ ಏನಾದರೂ ಒಂದು ಪ್ರಾಜೆಕ್ಟ್ ಇದ್ದರೆ ಅಷ್ಟು ದೊಡ್ಡ ಪ್ರಾಜೆಕ್ಟ್ ನಾನು ಹ್ಯಾಂಡಲ್ ಮಾಡೋಕ್ಕಾಗತ್ತಾ, ಆ ಥರ. ಸೊ ಇಲ್ಲಿ ಇರುವಂಥ ಒಂದು ಮೆಸೇಜ್ ಏನು ಅಂತಂದರೆ, ಪ್ರತಿಯೊಬ್ಬರಿಗೂ ಒಂದು ವ್ಯಾಲ್ಯೂ ಇದೆ ಅಲ್ವಾ, ಪ್ರತಿಯೊಬ್ಬರು ಬೀಯಿಂಗು ಒಂದು ವ್ಯಾಲ್ಯೂ ಇದೆ. ಸೊ ನಿಮ್ಮ ವರ್ತ್ ಏನು ಅದು ನಿಮಗೆ ಗೊತ್ತಿರಲಿ ಅಂತ ಹೇಳಿ. ಓಕೆ, ಆ ಥರ ಯಾವಾಗಲೂ ಯಾವಾಗಲಾದರೂ ನಿಮಗೆ ಅನಿಸಿದ್ರೆ ನೋ your worth, ನಿಮ್ಮ ವರ್ತ್ ಏನು ಅನ್ನೋದು ನಿಮಗೆ ಗೊತ್ತಿರಲಿ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಅದು ಮೇಷರಾಶಿಗಿದ್ದಂಥ ಮೆಸೇಜ್. ಈಗ ವೃಷಭ ರಾಶಿ. ತುಂಬ ದಿನದಿಂದ ಏನಾದರೂ ಒಂದು ನೀವು ಶುರು ಮಾಡಬೇಕು ಅಂತ ಇದ್ದರೆ, ಹೊಸದಾಗಿ ಬಿಗಿನಿಂಗ್, ಓಕೆ, ಏನಾದರೂ ಒಂದು ಶುರು ಮಾಡಬೇಕು, ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಇವಾಗ ಟೈಮ್, ಈಗ ಟೈಮ್ ಸರಿಯಾಗಿದೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಇದು ರಿಲೇಶನ್ಶಿಪ್ ರಿಲೇಶನ್ಶಿಪ್ ಇರ್ಬೋದು, ಅಥವಾ ಒಂದು ಪ್ರಾಜೆಕ್ಟ್ ಇರ್ಬೋದು, ಪರ್ಸ್ನಲ್ ಗೋಲ್ ಇರ್ಬೋದು. ಏನಾದರೂ ಒಂದು ಶುರು ಮಾಡಬೇಕು, ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ದಿನದಿಂದ ನೀವು ಮುಂದಕ್ಕೆ ಹಾಕ್ತಾ ಇದ್ರೆ ಹಾಕ್ತಾ ಇದ್ರೆ ಈಗ ಅದಕ್ಕೆ ಟೈಮ್ ಇದೆ, ಈಗ ಟೈಮ್ ಬಂದಿದೆ. ಸೊ ನಿಮ್ಮ ಥಿಂಕಿಂಗ್ ಕ್ಯಾಪ್ ಅಂತ ಹೇಳ್ತೀವಲ್ಲ, ಯೋಚನೆ ಮಾಡೋದಕ್ಕೆ ಶುರು ಮಾಡಿ. ಏನಾದರೂ ಒಂದು ಶುರು ಮಾಡಬೇಕು ಅಂತ ಇದ್ದರೆ ಮನಸ್ಸಲ್ಲಿ ಅದ್ರ ಬಗ್ಗೆ ಆ ಕ್ರಿಯೇಟಿವ್ ಕ್ರಿಯೇಟಿವಿಟಿಗೆ ಇವಾಗ ಟೈಮ್, ಯೋಚನೆ ಮಾಡೋಕ್ಕೆ ಶುರು ಮಾಡಿ ಅಂತ. ಓಕೆ, ಸೊ ಈಗ ಜೆಮಿನೈ ನೋಡೋಣ. ಜೆಮಿನೈಗೆ ಒಂಥರ ಒಳ್ಳೆ ಸ್ಪಿರಿಟ್ ಇದೆ ಅಂತ ಹೇಳ್ತೀವಲ್ಲ, ಎಂತೂಸಿಯಾಸಮ್, ಎಕ್ಸೈಟ್ಮೆಂಟ್.
ಆ ರೀತಿಯಾಗಿ ಇದೆ. Okay, energy. So ಇಲ್ಲಿ ಒಂಥರ ನಿಮಗೆ ನಿಮ್ಮ ವಾತಾವರಣ ಇರ್ಬೋದು, ನಿಮ್ಮ ಮೇಲೆ ಇರ್ಬೋದು, ಏನೋ ಒಂಥರ ಒಂದು ಖುಷಿ, ಖುಷಿಯ ವಾತಾವರಣ. ಸೊ ತುಂಬ ಮೋಟಿವೇಟೆಡ್ ಆಗಿ ಇರ್ತೀರಾ ಈ ಟೈಮ್ನಲ್ಲಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈ ಟೈಮು ಒಂದು ಲಕ್ಕಿ ಟೈಮ್ ಅಂತ ಕೂಡ ನಿಮಗೆ ಅನ್ಸುತ್ತೆ. ಅಂದರೆ ಏನು ಮಾಡೋಕ್ಕೆ ಹೋದರೂ ಅದೊಂಥರ ಅದು ಸಕ್ಸಸ್ ಆಗೋ ರೀತಿ ಕಾಣಿಸುತ್ತೆ. ಸೊ ಹಾಗಾಗಿ ಇದು ಒಂಥರ ಆ ಮೊಮೆಂಟಮ್ನ ಮುಂದುವರ್ಸ್ಕೊಂಡು ಹೋಗಿ, ಒಳ್ಳೆ ಟೈಮ್ ಇದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಈಗ ಕ್ಯಾನ್ಸರ್ ನೋಡೋಣ. ಕ್ಯಾನ್ಸರ್ಗೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಹಳೆಯದು ವಿಷಯ, ನಿಮ್ಮ ಎಕ್ಸ್ ಲವರ್ ಅಥವಾ ಹಳೇದೇನಾದರೂ ಒಂದು ವಿಷಯ ಮನಸ್ಸಲ್ಲೇ ತುಂಬ ದಿನದಿಂದ ಇಟ್ಕೊಂಡು ಕಾಯ್ತಾ ಇದ್ರೆ, ಅಂದರೆ ಅದು ಕೊರಗ್ತಾ ಇದ್ರೆ, ಇವಾಗ ನೀವು ಅದನ್ನು ಬಿಟ್ಬಿಡ್ಬೇಕು. ಇಲ್ಲಾಂದರೆ ಅದು ಮುಂದಕ್ಕೆ ಹೋಗೋಕ್ಕಾಗಲ್ಲ. So it's time to let go. So ಆ ಹಳೆಯ ವಿಷಯ, ಹಳೇದೇನಾದರೂ ಒಂದು ನೋವು ಉಂಟು ಮಾಡ್ತಾ ಇದ್ರೆ, ಗಾಯ ಏನಾದರೂ ಮನಸ್ಸಲ್ಲಿ ಇದ್ರೆ, ಯಾರನ್ನಾರು ನೀವು ಕ್ಷಮಿಸ್ಬೇಕು ಅಂತ ಇದ್ರೆ, ಕ್ಷಮಿಸದೇ ಇದ್ರೆ, ಇಲ್ಲ ಇದುವರೆಗೂ ಕ್ಷಮಿಸಿಲ್ಲ, ಮರೆಯೋದಕ್ಕೆ ಕಷ್ಟ ಅಂತ ಇದ್ರೆ, ಈಗ ಟೈಮು ಟು let go. ಅದನ್ನು ಬಿಟ್ಬಿಟ್ಟು ಹೊಸದಾಗಿ ಜೀವನವನ್ನು ಹೊಸ ರೀತಿಯಾಗಿ ಶುರು ಮಾಡಿ, ಹೊಸ ದಿಕ್ಕಿನಲ್ಲಿ ಹೋಗಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಈಗ ಲಿಯೋ, ಲಿಯೋಗಿರುವಂಥ ಮೆಸೇಜ್ ಏನು ಅಂತಂದರೆ, ಏನೋ ಒಂದು ಟ್ರೈ ಮಾಡೋಕ್ಕೆ ಮನಸ್ಸಲ್ಲಿ ತುಂಬ ಇದೆ ನಿಮಗೆ, ಬಟ್ ಅದು ಮಾಡೋದಕ್ಕೆ ಭಯ ಇದ್ದರೆ, ಎಷ್ಟು ದಿನ ಭಯ. ಓಕೆ, ಒಂದು ಪ್ರಪೋಸಲ್ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಅಥವಾ ಏನಾದರೂ ಒಂದು ಪ್ರಯತ್ನವನ್ನು ಮಾಡೋದಕ್ಕೆ ಹಿಂಜರಿತಾ ಇದ್ದು ಇಷ್ಟು ದಿನ, ಯಾವುದೋ ಒಂದು ಭಯ ನಿಮ್ಮ ಮನಸ್ಸಲ್ಲಿ ಕಾಡ್ತಾ ಇದ್ರೆ, ಇವಾಗ ಧೈರ್ಯವಾಗಿ ಮುನ್ನುಗ್ಗಿ, ಧೈರ್ಯವಾಗಿ ಹೆಜ್ಜೆ ಮುಂದಕ್ಕಿಡಿ ಅಂತ ಹೇಳಿ ಮೆಸೇಜ್ ಇದೆ. ಧೈರ್ಯವಾಗಿ take a leap of faith, ಕಣ್ಣು ಮುಚ್ಕೊಂಡು ಧುಮುಕಿ. ನಿಮ್ಮ ಒಂದು ಫೇತ್ ಅಂತ ಹೇಳ್ತೀವಲ್ಲ, ಒಂದು ನಂಬಿಕೆ, ಏನೋ ಒಂದು ಶಕ್ತಿ ಇದೆ ನನ್ನನ್ನು ಕಾಪಾಡುತ್ತೆ, ನನ್ನ ನನ್ನ ಜೊತೆಗಿದೆ ಅಂತ ಹೇಳಿ ಒಂದು ನಂಬಿಕೆನಲ್ಲಿ ಮುನ್ನುಗ್ಗಿ ಅಂತ ಹೇಳಿ, ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈಗ ವರ್ಗೋ ನೋಡೋಣ.
ವರ್ಗೋಗಿರೋವಂಥ ಮೆಸೇಜ್ ಏನು ಅಂತ ಅಂದರೆ, ಒಂದೊಂದ್ಸಲ ಏನೂ ಆಗ್ತಾ ಇಲ್ಲ ಅಂತ ಒಂಥರ ಒಂದು ಡಿಸಪಾಯಿಂಟ್ಮೆಂಟ್, ಡಿಸ್ಸ್ಯಾಟಿಸ್ಫ್ಯಾಕ್ಷನ್, ಯಾವುದು ವರ್ಕ್ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ ಅಂತ ಹೇಳಿ ನಮಗೆ ಅನಿಸ್ತಾ ಇದ್ರೆ, ಈ ನಡುವೆ ಏನೂ ಆಗ್ತಾ ಇಲ್ಲ, ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಆದರೂ ಆಗ್ತಾ ಇಲ್ಲ ಅಂತ ಹೇಳಿ, ಈ ಮ್ಯಾಜಿಕ್ ಅಥವಾ ಮಿರಾಕಲ್ನಲ್ಲಿ ನಂಬಿಕೆ ಇಡಿ ಅಂತ ಹೇಳಿ. ಒಂದೊಂದ್ಸಲ ನಾವು ತುಂಬ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾಗ ಅದಾಗತ್ತೆ, ಇವಾಗತ್ತೆ, ಅವಾಗ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾಗ ಅದು ಆಗೋದಿಲ್ಲ. ಯಾವಾಗ ನಾವು ಅದರಿಂದ ಸ್ವಲ್ಪ ಮರೆತು ಬೇರೆ ಕಡೆ ಗಮನ ಹರಿಸ್ತೀವಿ, ಆಗ ಅದು ನೀವೇನು ಅನ್ಕೊಳ್ತಾ ಇದ್ದೀರ ಅದು ರಿಸಲ್ಟ್ ಕೊಡೋದಕ್ಕೆ ಶುರುವಾಗುತ್ತೆ. ಸೊ ಇಲ್ಲಿರುವಂಥ ಮೆಸೇಜ್ ಕೂಡ ಅದೇ, ಆ ಒಂದು ಮಿರಾಕಲ್, ಆ ಒಂದು ಮ್ಯಾಜಿಕ್ನಲ್ಲಿ ನಂಬಿಕೆ ಇರಲಿ. ಗಂಟಲು ನೋವ್ತಾ ಇದೆ ಮಾತಾಡಕ್ಕೆ ಹೋದ್ರೆ ಆ್ಯಕ್ಚುಲಿ, ನೋಡೋಣ. ಓಕೆ, ಸೊ ಇವಾಗ ಲೀಬ್ರಾ ನೋಡೋಣ. ನೀವು ಏನೇ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ರೂ ಕೂಡ ಫಸ್ಟು ಆ ಫೌಂಡೇಶನ್ ಅನ್ನೋದು ಸ್ಟ್ರಾಂಗ್ ಮಾಡ್ಕೊಳ್ಳಿ ಅಂತ ಹೇಳಿ ಮೆಸೇಜ್ ಇದೆ. ಫೌಂಡೇಶನ್ ಸ್ಟ್ರಾಂಗ್ ಆಗಿರ್ಬೇಕು. ಒಂದೊಂದ್ಸಲ ಏನೇನೋ ಮಾಡಬೇಕು ಅಂತ ಅನ್ಸುತ್ತೆ, ಆ ಎಕ್ಸೈಟ್ಮೆಂಟಲ್ಲಿ ಮುನ್ ಮುಂದಕ್ಕೆ ಮುನ್ ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅದಕ್ಕೆ ಬೇಸಿಕ್ ಆಗಿ ಆ ಫೌಂಡೇಶನ್ ಸ್ಟ್ರಾಂಗ್ ಆಗಿ ಇರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ದಿನ ಅದು ಚೆನ್ನಾಗಿರುತ್ತೆ, ಆಮೇಲಿಂದ ಕುಸಿದು ಬೀಳತ್ತೆ. ಸೊ ಹಾಗಾಗಿ ನೀವೇನಾದ್ರು ಓದ್ತಾ ಇದ್ರೂ ಕೂಡ ಅಷ್ಟೇ, ನಾಳೆ ನೀವೇನೋ ಮಾಡಬೇಕು ಅಂತೇಳಿ ಇವತ್ತು ನೀವು ಅದಕ್ಕೋಸ್ಕರ ಎಫರ್ಟ್ ಹಾಕ್ತಾ ಇದ್ರೆ ಆ ಒಂದು ಫೌಂಡೇಶನ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ ಅಂತ ಹೇಳಿ. ಫಸ್ಟು ಫೌಂಡೇಶನ್ ಸ್ಟ್ರಾಂಗ್ ಆಗಿರಲಿ, ಮುಂದಕ್ಕೆ ಆಗಬೇಕು ಅಂತ ಇರೋದು ಆಗತ್ತೆ. ಓಕೆ ಹೇಳಿ ಒಂದು ಮೆಸೇಜ್ ಇದೆ, ಅದು ಲೀಬ್ರಾಗಿದ್ದಂಥ ಮೆಸೇಜ್. ಈಗ ಒಂದೇ ನಿಮಿಷ, ಒಂದೇ ನಿಮಿಷ ಪ್ಲೀಸ್.
ಸೊ ಅದು ಲೀಬ್ರಾಗಿದ್ದಂಥ ಒಂದು ಮೆಸೇಜ್. ಈಗ ಸ್ಕಾರ್ಪಿಯೋ ನೋಡೋಣ. ಏನಾದರೂ ಈ ಕಡೆ ಎಸ್ ನೋನಾ ಅಂತ ಹೇಳಿ ಒಂದು ಕನ್ಫ್ಯೂಷನಲ್ಲಿ ಇದ್ದರೆ, ಯಾವ ದಾರಿ ತಗೊಳ್ಳಿ ಅಂತ ಒಂದು ಕನ್ಫ್ಯೂಷನಲ್ಲಿದ್ದರೆ, ಸದ್ಯಕ್ಕೆ ಏನು ಡಿಸೈಡ್ ಮಾಡಬೇಡಿ. ನೀವು ಮಧ್ಯ ಎಲ್ಲಿದ್ದೀರಾ ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತ ಹೇಳಿ ಮೆಸೇಜ್ ಇದೆ. ಓಕೆ, ಒಂದ್ಸಲ ದಾರಿ ಈ ಕಡೆನೂ ಇದೆ ಈ ಕಡೆನೂ ಇದೆ, ಯಾವ ಕಡೆ ಹೋಗೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಅಂದರೆ ಸ್ವಲ್ಪ ಅಲ್ಲಿ ವೆಯ್ಟ್ ಮಾಡಿ. ಆರು ಎಲ್ಲಿ ಆ ಡೆಡ್ ಎಂಡ್ ಇದೆ, ಈ ಕಡೆ ಆ ಕಡೆ ದಾರಿ ಇದೆ, ಅಲ್ಲಿ ವೆಯ್ಟ್ ಮಾಡಿ ಅಂತ ಹೇಳಿ. ಓಕೆ, ಸೊ ಯಾವುದನ್ನು ಇವಾಗ ಸದ್ಯಕ್ಕೆ ನೀವು ಚೂಸ್ ಮಾಡಬೇಡಿ ಅಂತ ಹೇಳಿ ಮೆಸೇಜ್ ಇದೆ. ಓಕೆ, ಈಗ ಸ್ಯಾಜಿಟೇರಿಯಸ್ ನೋಡೋಣ. ಸ್ಯಾಜಿಟೇರಿಯಸ್, ಒಂದೊಂದ್ಸಲ ನಾವು ಹಳೇದು ನಮ್ಮ ಮನಸ್ಸಲ್ಲಿ, ನಮ್ಮ ಲೈಫಲ್ಲಿ ಏನೇನಾಗಿರುತ್ತೆ ಹಳೇದು, ಅದರಿಂದ ಎಷ್ಟೋ ಪಾಠಗಳನ್ನ ನಾವು ಕಲ್ತಿರ್ತೀವಿ. ಸೊ ಈಗ ಯಾವುದೋ ಒಂದು ಕಾರಣಕ್ಕೆ, ಯಾವುದೋ ಒಂದು ವಿಷಯಕ್ಕೆ ನೀವು ಕಲ್ತಂಥ ಪಾಠ ಈಗ ಅದು ನಿಮಗೆ ಜ್ಞಾಪಕ ಬರುತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಆ ಮುಂಚೆ ಆಗಿರೋದು ತಪ್ಪುಗಳಿರ್ಬೋದು ಅಥವಾ ಸರಿನೂ ಕೂಡ ಇರ್ಬೋದು, ಅದರಿಂದ ಒಂದು ಪಾಠ ಕಲ್ತಿದ್ದೀರಾ, ಅದನ್ನ ಮರಿಬೇಡಿ. ಮತ್ತು ಅದನ್ನೇ ತಪ್ಪಾಗಿದ್ರೆ ಅದನ್ನೇ ಮತ್ತೆ ರಿಪೀಟ್ ಮಾಡಕ್ ಹೋಗ್ಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಕೇರ್ಫುಲ್ ಆಗಿರಿ, ಪಾಠಗಳನ್ನ ಏನ್ ಕಲ್ತಿದ್ದೀರಾ ಅದು ಜ್ಞಾಪಕ ಇರಲಿ ನಿಮಗೆ, ಮತ್ತೆ ಅದನ್ನೇ ರಿಪೀಟ್ ಮಾಡಬೇಡಿ ತಪ್ಪಾಗಿದ್ರೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈಗ ಮಕರ ರಾಶಿ, ಆ ನಿಮ್ಮ ಐಡಿಯಾಸ್, ಮನಸ್ಸಲ್ಲಿ ತುಂಬ ಐಡಿಯಾಸ್ಗಳಿರ್ಬೋದು, ಕ್ರಿಯೇಟಿವ್ ಆಗಿರ್ಬೋದು. ಸೊ ಆ ಐಡಿಯಾಸ್ಗೆ ಒಂದು ಜೀವ ಕೊಡುವಂತಹ ಸಮಯ ಇದು. ಈಗ ಅದಕ್ಕೆ ಅದರ ಬಗ್ಗೆ ಒಂದು ಆ್ಯಕ್ಷನ್ ತಗೊಳ್ಳಿ. ಈಗ ಅದಕ್ಕೆ ಒಂದು ಜೀವ ಕೊಡುವಂತಹ ಸಮಯ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಅದು ಮಕರ ರಾಶಿ ಕ್ಯಾಪ್ರಿಕಾನ್. ಕುಂಭರಾಶಿ ನೋಡೋಣ. ತುಂಬ ಸೀರಿಯಸ್ ಆಗಿ ಇರಬೇಡಿ, ಕೆಲವೊಮ್ಮೆ ಲೈಟಾಗಿ ತಗೊಳ್ಬೇಕು, ಕೆಲವೊಮ್ಮೆ ಅಷ್ಟು ಸೀರಿಯಸ್ನೆಸ್ ಬೇಕಾಗೋದಿಲ್ಲ. ಲೈಫ್ ಎಂಜಾಯ್ ಮಾಡಿ, ಬಿ ಪ್ಲೇಫುಲ್ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಇದು ಕುಂಭ ರಾಶಿಗಿದ್ದಂಥ ಒಂದು ಮೆಸೇಜ್.
ಕೊನೆಯದಾಗಿ ಪೈಸಸ್ ಮೀನರಾಶಿಗಿರುವಂಥ ಮೆಸೇಜ್ ಏನು ಅಂತಂದರೆ, ಈ ಆಮೆ ಕತೆ ಗೊತ್ತಲ್ಲ ನಿಮಗೆ, ನಮಗೆಲ್ಲ ಮೊಲ ಆಮೆ ಕತೆ. ಅದರಲ್ಲಿ ಹೇಗೆ ನಿಧಾನವಾಗಿದ್ರೂ ಆಮೆ ರೇಸ್ನ ವಿನ್ ಆಗುತ್ತೆ, ಆ ರೀತಿ ಅದೇ ಒಂದು ಮೆಸೇಜ್ ನಿಮಗಿದೆ. Slow and steady wins the race. ಏನೋ ಒಂದು ನಿಧಾನಕ್ಕಾಗ್ತಾ ಇದೆ, ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ ನಿಮ್ಗೆ ಅನಿಸ್ತಾ ಇದ್ರೆ ಅದು ಯಾವುದೋ ಒಂದು ಕಾರಣಕ್ಕೆ ನಿಧಾನಕ್ಕೆ ಹೋಗ್ತಾ ಇದೆ. ಕೊನೆಗೆ ನಿಮಗೆ ಯಾವುದದು ಇದಿಷ್ಟು ನಿಧಾನಕ್ಕೆ ಹೋದ್ರೆ ಆಗೋದಿಲ್ಲ ಅಂತ ಅನ್ಸತ್ತೋ ಕೊನೆಗೆ ಅದೇ ಗೆಲ್ಲತ್ತೆ. ಹಾಗಾಗಿ ಆ ಒಂದು ತಾಳ್ಮೆಯಲ್ಲಿ slow and steady wins the race ಅನ್ನೋ ಒಂದು ಮೆಸೇಜು ನಿಮಗೆ ಇದೆ, ಆಯಿತಾ? ಸೊ ಇದು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಸದ್ಯಕ್ಕೆ ನಿಮಗೆ ಇರುವಂತಹ ಒಂದು ಸಂದೇಶ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ. ನಮಸ್ಕಾರ.